ಅನುಭವ ಮಂಟಪದ ರೂವಾರಿಗಳು, ನಿರ್ಮಾತೃಗಳು ಬಸವಣ್ಣನವರೇ ಎಂಬುದಕ್ಕೆ ಈ ಲೋಕವೇ ಸಾಕ್ಷಿ. ಎಲ್ಲರೂ ಸಹ ಒಪ್ಕೊಳ್ತಾರೆ. ಬಸವಣ್ಣನವರು ನಿಮ್ನಾತಿ ವರ್ಗದ, ಅಂದರೆ ಎಲ್ಲ ಸಮಾಜದ ಕಟ್ಟಕಡೆಯ ಪ್ರತಿನಿಧಿಗಳನ್ನೆಲ್ಲ ಸೇರಿಸ್ಕೊಂಡು ಅವರಿಗೆ ಅಕ್ಷರ ಜ್ಞಾನವನ್ನು ಕೊಟ್ಟು ಅವರ ಒಂದು ಸಾಮಾಜಿಕ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಂಡು ಅವರಿಗೆ ಬದುಕನ್ನು ಕಟ್ಟಿಕೊಡಲು, ಅವರಿಗೊಂದು ಸ್ವಯಂ ಶಕ್ತಿಯನ್ನು ತುಂಬಲು, ಅವರ ಆತ್ಮಕ್ಕೆ ಒಂದು ಬಲವನ್ನು ತುಂಬಲು ಒಂದು ಆಧ್ಯಾತ್ಮಿಕವಾದಂತಹ ಒಂದು ಕಟ್ಟಡವನ್ನು, ಅಂತಂದರೆ ಕಟ್ಟಡ ಅಲ್ಲ, ಅದು ಒಂದು ಓಪನ್ ಪ್ಲೇಸ್ ಅಂತಲೇ ಹೇಳ್ಬೋದು. ಮೇಲ್ಗಡೆ ಒಂದು ಶೆಲ್ಟರ್ ಮಾತ್ರ ಇರ್ತದೆ. ಆ ಮೇಲ್ಗಡೆ ಒಂದು ಎಲ್ಲರೂ ಕುಳಿತುಕೊಳ್ಳೋಕೆ ಒಂದು ಆಶ್ರಯ ಮಾತ್ರ ಇರ್ತದೆ. ಅದು ಓಪನ್ ಕೋರ್ಟ್ ಥರ ಅದು. ಅಂತಹ ಒಂದು ಅನುಭವ ಮಂಟಪವನ್ನು ಬಸವಣ್ಣನವರು ಕಟ್ಟಿ ಅದಕ್ಕೆ ಒಂದು ಏನು ಹೇಳ್ತಾರೆ ಅಂತಂದರೆ, ಆಧ್ಯಾತ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಸಮಾಜದ ಸರ್ವತೋಮುಖ ಅಭಿವೃದ್ಧಿ ಕಾಣಲು ಅಲ್ಲಿ ಒಂದು ಚರ್ಚೆಯ ರೂಪದಲ್ಲಿ ಸಮಾಜೋಧಾರ್ಮಿಕ ಚರ್ಚೆಗಳನ್ನು ಮಾಡ್ತಾರೆ. ಆ ಸಮಾಜೋಧಾರ್ಮಿಕ ಚರ್ಚೆಗಳನ್ನು ಮಾಡುವಂತಹ ಆ ಸ್ಥಳಕ್ಕೆ ಅನುಭವ ಮಂಟಪ ಅಂತ ಹೇಳಿಬಿಟ್ಟು ಕರೀತಾರೆ. ಅಲ್ಲಿ ಇದ್ದವರು ಎಲ್ಲರೂ ಸಹ ಅಸ್ಪೃಶ್ಯ ಸಮಾಜದವರೇ. ಅನುಭವ ಮಂಟಪದ ರೂವಾರಿಗಳು ಬಸವಣ್ಣ ಆದ್ರೂ ಕೂಡ ಅವರ ಜೊತೆಯ ಒಡನಾಡಿಗಳು, ಅವರ ಜೊತೆಲಿದ್ದಂಥವ್ರು ಎಲ್ಲರೂ ಕೂಡ ದಲಿತ ಸಮುದಾಯ. ಹೇಗೆ ಒಂದು ರಾಣಿ ಜೇನು ಹುಳ ಮೊದಲು ಬಂದ ನಂತರ ಎಲ್ಲ ಜೇನು ಹುಳುಗಳು ಅಲ್ಲಿ ಬಂದು ಒಂದು ಗೂಡನ್ನು ಕಟ್ಟಿ ಅಲ್ಲಿ ಅಮೃತ ಸಮಾನವಾದಂತಹ ಜೇನನ್ನು ಹೇಗೆ ಸಂಗ್ರಹಣೆ ಮಾಡ್ತಾವೋ ಹಾಗೆ ರಾಣಿ ಜೇನು ಅಂತಕ್ಕಂಥ ಬಸವಣ್ಣನವರು ಆ ಮಹಾಮಂಟಪ ಅಂತ ನಾವೇನು ಹೇಳ್ತೀವಿ ಅಥವಾ ಮಹಾಮನೆ ಅಂತ ನಾವೇನು ಹೇಳ್ತೀವಿ, ಅಲ್ಲಿಗೆ ಬಂದು ಸೇರಿಕೊಂಡ ತಕ್ಷಣ ಬಸವಣ್ಣನವರು ಎಲ್ಲೆಲ್ಲಿಂದಲೋ ಜಮ್ಮು ಕಾಶ್ಮೀರದಿಂದ ಹಿಡ್ಕೊಂಡು ಅಫ್ಘಾನಿಸ್ತಾನದಿಂದ ಹಿಡ್ಕೊಂಡು ಬೇರೆ ಬೇರೆ ದೇಶದಿಂದ ಎಲ್ಲ ಕಡೆಯಿಂದಲೂ ಕೂಡ ಶರಣರು ಬಂದಲ್ಲಿ ಸೇರ್ಕೊಳ್ತಾರೆ ಆ ಅನುಭವ ಮಂಟಪದಲ್ಲಿ. ಆ ಒಂದು ವಚನದಲ್ಲಿ ಈ ಜಾನಪದರು ಒಂದು ಹೇಳ್ತಾರೆ, ಸಾಗಿ ಬಸವನು ತೂಗಿದನು ಕಲ್ಯಾಣ, ಸಾಗಿ ಬಸವನು ಬಂದು ತೂಗಿದನು ಕಲ್ಯಾಣ, ಕಲ್ಯಾಣ ಆ ನೆಲದಿ ಕಟ್ಟಿ ಅನುಭವ ಮಂಟಪವ ಕೂಗು ಕೇಳುತ್ತಲಿ ಜನವೆದ್ದು ಕೂಡಿದರು ಹರುಷದಲ್ಲಿ, ನಾಡಬಲ್ಲವರೆಲ್ಲರೂ ಸೂಡ ಕಟ್ಟಿದರು, ಶಿವನುಡಿಯ ಕಾಯಕದ ಗೂಡಾತು ಲೋಕ ಜನ ಹಿಗ್ಗಿ. ಅಂತಂದರೆ ಬಸವಣ್ಣನವರು ಬಂದು ಅಲ್ಲಿ ಆ ಕಲ್ಯಾಣದಲ್ಲಿ ಈ ಅನುಭವ ಮಂಟಪವನ್ನು ಕಟ್ಟಿ, ಈ ಕಟ್ಟಿದ್ದನ್ನು ಕೂಗಿ ಕೇಳುತ್ತಲಿ ಜನವೆದ್ದು ಕೂಡಿದರು ಹರುಷದಲ್ಲಿ, ನಾಡಬಲ್ಲವರೆಲ್ಲ ಸೂಡ ಕಟ್ಟಿದರು, ಶಿವನುಡಿಯ ಕಾಯಕದ ಗೂಡಾತು ಲೋಕ ಜನ ಹಿಗ್ಗಿ ಅಂಥೇಳಿ ಜಾನಪದರು ಹೇಳ್ತಾರೆ ಅದರ ಬಗ್ಗೆ. ಇನ್ನು ಬಸವಣ್ಣನವರು ಮರ್ತ್ಯಲೋಕಕ್ಕೆ ಬಂದು ಮಹಾಮನೆಯ ಕಟ್ಟಿ ಜ್ಞಾನವೆಂಬ ಜ್ಯೋತಿಯನ್ನು ಎತ್ತಿ ತೋರಲು ಸುಜ್ಞಾನವೆಂಬ ಪ್ರಭೆ ಪಸರಿತ್ತಯ್ಯ ಜಗದೊಳಗೆ ಎಂಬುದಾಗಿ ಜಾನಪದರು ಮತ್ತೊಂದು ಕಡೆ ಹೇಳ್ತಾರೆ. ನಾವು ವಚನಗಳು ಹೇಳೋದಲ್ಲ, ಜಾನಪದರು ಹೇಳುವಂಥದ್ದು ಇದೆಯಲ್ಲ, ಆ ಜಾನಪದರ ಹೇಳಿಕೆ ಯಾವತ್ತೂ ಕೂಡ ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ವೇದಗಳ ಸಮಾನ ಈ ಜಾನಪದಗಳ ಈ ಹೇಳಿಕೆಗಳಿದೆಯಲ್ಲ, ಇವು ನಮಗೆ ವೇದಗಳ ಸಮಾನ. ಹೀಗೆ ಬಸವಣ್ಣನವರು ಸಮಾಜದ ಕಟ್ಟಕಡೆಯ ಜನರನ್ನು, ನಿಮ್ನಾತಿ ಜನರನ್ನು ಆ ಅನುಭವ ಮಂಟಪದಲ್ಲಿ ತಂದು ಅಲ್ಲಿ ಅವರಿಗೆ ಆಧ್ಯಾತ್ಮಿಕವನ್ನು, ಅಕ್ಷರ ಜ್ಞಾನವನ್ನು ಕಲಿಸಿಕೊಟ್ಟು ಕೊನೆಗೆ ಈ ಸಮಾಜವನ್ನು ಹೆಂಗೆ ನಡೆಸಬೇಕು, ಈ ಸಮಾಜದ ವ್ಯವಸ್ಥೆ ಹೆಂಗಿರಬೇಕು, ಸರ್ವರಿಗೂ ಸಮಪಾಲು ಸಮಬಾಳು ಸಿಕ್ಕಬೇಕಾದ್ರೆ, ಪ್ರತಿಯೊಬ್ಬರಿಗೂ ಧಾರ್ಮಿಕ ಸ್ವಾತಂತ್ರ್ಯ ಸಿಕ್ಕಬೇಕಾದ್ರೆ, ಅವರ ಹಕ್ಕುಗಳು ಅವರಿಗೆ ಸಿಕ್ಕಬೇಕಾದ್ರೆ ಎಂತಹ ಸಮಾಜ ನಿರ್ಮಾಣ ಆಗಬೇಕು ಎಂಬುದಾಗಿ ಕೊನೆಗೆ ಅದನ್ನು ಒಂದು ಪ್ರಜಾಪ್ರತಿನಿಧಿಗಳ ಸಂಸತ್ತಾಗಿ ಪರಿವರ್ತನೆ ಮಾಡಿಬಿಡ್ತಾರೆ. ಅದಕ್ಕೆ ಅನುಭವ ಮಂಟಪ ಎಂಬುದಾಗಿ ಆವತ್ತಿನ ಶರಣರು ಆ ಒಂದು ಆಧ್ಯಾತ್ಮಿಕ ಆ ಸಂಸ್ಥೆಗೆ ಹೆಸರನ್ನು ಕೊಡ್ತಾರೆ.